ಇನ್ನು ಮತ್ತೊಂದು ಕಡೆಯಲ್ಲಿ ಎಸ್ಐಟಿ ಮುಂದೆಯೂ ಕೂಡ ಸುಜಾತಾ ಭಟ್ ಬೃಹನ್ನಾಟಕ ಈಗ ಮುಂದುವರಿತಾ ಇದೆ. ಸುಜಾತಾ ಭಟ್ ಅನೇಕ ವಿಚಾರಗಳನ್ನ, ಅನೇಕ ಸುಳ್ಳು ಕಥೆಗಳನ್ನ ಹೇಳಿದ್ದು ಗೊತ್ತೇ ಇದೆ. ಎಸ್ಐಟಿ ಮುಂದೆ ಕೂಡ ಆಕೆಯ ಸುಳ್ಳು ಕಥೆಗಳು ಮುಂದುವರಿತಾ ಇದೆ. ಅನನ್ಯ ಭಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನನ್ಯ ಭಟ್ ಅನ್ನುವಂತ ಹೆಸರನ್ನ ಹೇಳಿ ವಸಂತಿಯ ಫೋಟೋವನ್ನ ಕೊಟ್ಟಿದ್ದಂತ ಸುಜಾತಾ ಭಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಅಚ್ಚರಿಯ ಹೇಳಿಕೆಯೊಂದನ್ನು ಎಸ್ಐಟಿ ಅಧಿಕಾರಿಗಳ ಮುಂದೆ ಹೇಳಿಕೊಂಡಿದ್ದಾಳೆ ಅಂತ ಗೊತ್ತಾಗ್ತಾ ಇದೆ. ವಸಂತಿ ಸತ್ತಿಲ್ಲ, ಇನ್ನೂ ಬದುಕಿದ್ದಾಳೆ ಅಂತ ಸುಜಾತಾ ಭಟ್ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಸುಜಾತಾ ಭಟ್ ಹೇಳಿಕೆ ಕೇಳಿ ಎಸ್ಐಟಿ ಅಧಿಕಾರಿಗಳು ದಂಗಾಗಿ ಹೋಗಿದ್ದಾರೆ. 18 ವರ್ಷಗಳ ಹಿಂದೆ ಕೊಳೆತ ಸ್ಥಿತಿಯಲ್ಲಿ ವಸಂತಿ ಮೃತದೇಹ ಪತ್ತೆಯಾಗಿತ್ತು. ಈಗ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ವಸಂತಿ ಶವ ಅಲ್ಲ, ಪೊಲೀಸರು ಹೇಗೆ ನಂಬಿದ್ರು ಅಂತ ಸುಜಾತ ಪ್ರಶ್ನೆ ಮಾಡ್ತಾ ಇದ್ದಾರಂತೆ. ವಸಂತಿ ಸತ್ತಿಲ್ಲ, ಬದುಕಿದ್ದಾಳೆ ಅಂತ ಎಸ್ಐಟಿ ಅಧಿಕಾರಿಗಳ ಮುಂದೆ ಈ ಸುಜಾತ ಭಟ್ ಹೇಳ್ತಾ ಇರೋದು. ಮಡಿಕೇರಿಯ ವಸಂತಿ ಸತ್ತಿಲ್ಲ, ಇನ್ನೂ ಬದುಕಿದ್ದಾಳೆ. ವಿರಾಜಪೇಟೆಯ ನದಿಯಲ್ಲಿ ಸಿಕ್ಕ ಶವ ವಸಂತಿಯದ್ದಲ್ಲ, ಅದು ವಸಂತಿ ಶವ ಅಲ್ಲ, ಪೊಲೀಸರು ಹೇಗೆ ನಂಬಿದ್ರು ಅಂತ ಈಗ ಎಸ್ಐಟಿ ಅಧಿಕಾರಿಗಳ ಮುಂದೆ ಹೇಳ್ತಾ ಇರೋದು. ಕೊಳೆತ ಶವವನ್ನ ವಸಂತಿ ಶವ ಅಂತ ತೋರಿಸಲಾಗಿದೆ. ಇದು ಎಸ್ಐಟಿ ಮುಂದೆ ಸುಜಾತಾ ಭಟ್ ನೀಡಿರುವಂತ ಹೇಳಿಕೆ. ಇನ್ನು ಇದೇ ಸಂದರ್ಭದಲ್ಲಿ ಅನನ್ಯ ಭಟ್ ನಾಪತ್ತೆ ದೂರು ಕಾಲ್ಪನಿಕ ಅನ್ನುವಂತ ವಿಚಾರವನ್ನ ಸುಜಾತಾ ಹೇಳ್ಕೊಂಡಿದ್ದಾರೆ. ಎಸ್ಐಟಿ ಅಧಿಕಾರಿಗಳ ತನಿಖೆಯ ಸಂದರ್ಭದಲ್ಲಿ ಸುಜಾತಾ ಭಟ್ ತಪ್ಪೊಪ್ಪಿಗೆ ಹೇಳಿಕೆಯನ್ನ ನೀಡಿದ್ದಾರೆ. ಎಸ್ಐಟಿ ಅಧಿಕಾರಿಗಳು ಕೇಳಿರುವಂತಹ ಪ್ರಶ್ನೆಗಳಿಗೆ, ಪ್ರಶ್ನಾವಳಿಗಳಿಗೆ ತಬ್ಬಿಬ್ಬಾಗಿ ಸತ್ಯವನ್ನ ಬಾಯ್ಬಿಟ್ಟಿರೋದು ಸುಜಾತ. ನಾನು ಹೇಳಿದಂತ ಕಥೆಯ 80% ಪಾತ್ರಗಳು ಕಾಲ್ಪನಿಕ, ಇದು ಸುಜಾತಾ ಭಟ್ ಹೇಳಿರುವಂತಹ ವಿಚಾರ. ಭೂ ವಿವಾದವಿರೋದು ಸತ್ಯ, ಉಳಿದೆಲ್ಲವೂ ಕೂಡ ಕಾಲ್ಪನಿಕ ಅಂತ ಸುಜಾತಾ ಭಟ್ ತನಿಖೆಯ ಸಂದರ್ಭದಲ್ಲಿ ಬಾಯ್ಬಿಟ್ಟಿದ್ದಾರೆ. ಇದರ ಜೊತೆಗೆ ಅರವಿಂದ್ ಹಾಗೂ ವಿಮಲಾ ದಂಪತಿ ಕಥೆ ಕೂಡ ಸುಳ್ಳು ಅಂತ ತಪ್ಪೊಪ್ಪಿಗೆಯನ್ನ ನೀಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನನ್ನಿಂದ ಒತ್ತಾಯ ಪೂರ್ವಕವಾಗಿ ಕಾಲ್ಪನಿಕ ಕಥೆಯನ್ನ ಹೇಳಿಸಲಾಯಿತು. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ, ಪಿತೂರಿಯಲ್ಲಿ ನನ್ನನ್ನ ಸಿಲುಕಿಸಲಾಗಿದೆ. ನನಗೆ ಭೂಮಿ ಸಿಗಬಹುದು ಅನ್ನೋ ಕಾರಣಕ್ಕೆ ಅವರು ಹೇಳಿರೋ ರೀತಿನಲ್ಲಿ ನಾನು ಕೇಳಿದ್ದೀನಿ ಅಂತ ಹೇಳಿದ್ದಾರೆ. ನಾನು ಹೇಳಿದ್ದೆಲ್ಲವೂ ಕೂಡ ಸುಳ್ಳು, ಅನನ್ಯ ಭಟ್ಟ ಅನ್ನುವಂಥ ಮಗಳೇ ಇಲ್ಲ, ನಾಪತ್ತೆ ದೂರು ಕಾಲ್ಪನಿಕ. ನಾನು ಹೇಳಿದಂತ ಕಥೆಯ 80% ಪಾತ್ರಗಳು ಕಾಲ್ಪನಿಕ ಅನ್ನೋದನ್ನ ಎಸ್ಐಟಿ ಅಧಿಕಾರಿಗಳ ಮುಂದೆ ಸುಜಾತಾ ಭಟ್ ತಪ್ಪೊಪ್ಪಿಗೆಯನ್ನ ನೀಡಿರೋದು. ವಿವಾದ ಇರೋದು ಸತ್ಯ, ಆದ್ರೆ ಉಳಿದೆಲ್ಲವೂ ಕೂಡ ಕಾಲ್ಪನಿಕ ಕಥೆ. ಅರವಿಂದ್ ವಿಮಲಾ ದಂಪತಿಯ ಕಥೆ ಕೂಡ ಸುಳ್ಳು ಸೃಷ್ಟಿ ಅಂತ ಹೇಳಿದ್ದಾರೆ.
ಒತ್ತಾಯಪೂರ್ವಕವಾಗಿ ಇದನ್ನೆಲ್ಲ ನನ್ನಿಂದ ಹೇಳಿಸಲಾಯಿತು. ಧರ್ಮಸ್ಥಳದ ವಿರುದ್ಧ ಪಿತೂರಿಯಲ್ಲಿ ನನ್ನನ್ನ ಸಿಲುಕಿಸಲಾಗಿದೆ ಅಂತ ಎಸ್ಐಟಿ ಅಧಿಕಾರಿಗಳ ಮುಂದೆ ಸುಜಾತಾ ಭಟ್ ಹೇಳ್ಕೊಂಡಿರೋದು. ಭೂಮಿ ಸಿಗಬಹುದು ಅನ್ನೋ ಕಾರಣಕ್ಕೆ ಅವರು ಏನ್ ಹೇಳಿದ್ರು ಅದೆಲ್ಲವನ್ನು ಕೂಡ ನಾನು ಕೇಳಿದ್ದೀನಿ, ಅದೇ ರೀತಿಯಾಗಿ ನಾನು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದೀನಿ ಅನ್ನುವಂಥ ಮಾತನ್ನ ಸುಜಾತಾ ಭಟ್ ಎಸ್ಐಟಿ ಅಧಿಕಾರಿಗಳ ಮುಂದೆ ತಪ್ಪೊಪ್ಪಿಗೆಯನ್ನ ನೀಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.